ನಾನು ಆ್ಯಕ್ಚುಲಿ ಸಿನಿಮಾ ಬಫ್ ಅಷ್ಟೇ, ನಿಮ್ಮ ಅಭಿಮಾನಿ ಅಷ್ಟೇ. ಬಟ್ ಜನ ಕೇಳುವಂಥ ಅದು ಒಂದು ಲಾಸ್ಟ್ ಪ್ರಶ್ನೆ ಏನಂದರೆ, ನೀವು modi ವಿರೋಧಿಯ ಅಥವಾ ಎಡಪಂಥೀಯರ, ನೀವು ಯಾವ ವರ್ಗಕ್ಕೆ ಸೇರ್ಕೋತೀರಿ ಹೇಗೆ ಅಂತ?
ಅನ್ಯಾಯದ ವಿರೋಧಿ, ಜನಪರವಾಗಿ ನಿಂತ್ಕೋಬೇಕು ಒಬ್ಬ ಕಲಾವಿದ ಅಂತ ನನಗನ್ಸುತ್ತೆ. ನಾನು ಕಲಾವಿದ ಅಂತ ನಾನು ನಾನು ಕನ್ಸಿಡರ್ ಮಾಡಿಕೊಂಡ್ರೆ ಜನಪರವಾಗಿ ನಿಂತ್ಕೋತೀನಿ ನಾನು. ದ್ವೇಷವನ್ನು ಹಂಚುವಂಥ, ದ್ವೇಷದ ಲಾಭ ಪಡೆದು ಅಧಿಕಾರನ ಹಿಡಿಯುವಂಥ ಯಾರೂ ಮನುಷ್ಯನೇ ಅಲ್ಲ ಅಂತ ನನಗೆ. ಸೊ ಭಯವನ್ನು ಹುಟ್ಟಿಸಿ ಜನಗಳಲ್ಲಿ ಹಿಂದೂಗಳು ಡೇಂಜರ್ ಇದ್ದಾರೆ ಅಂತ ಭಯ ಹುಟ್ಟಿಸಿ, ಇಷ್ಟು ವರ್ಷದಲ್ಲಿ ಎಲ್ಲೂ ಇರಲಿಲ್ಲ, ಇವಾಗ ಎಲ್ಲಿಂದ ಡೇಂಜರ್ಗೆ ಬಂದ್ಬಿಟ್ಟು ಗೊತ್ತಿಲ್ಲ ನನಗೆ. ಸೊ ಆ ಥರ ಡೇಂಜರ್ ಇದ್ದಾರೆ ಅಂತ ಸುಳ್ಳು ಒಂದು ಭ್ರಮೆಯನ್ನು ಹುಟ್ಟಿಸಿ, ಭಯವನ್ನು ಹುಟ್ಟಿಸಿ, ಜೊತೆಗೆ ಮುಸ್ಲಿಮರಲ್ಲಿ ಅಲ್ಪಸಂಖ್ಯಾತರಲ್ಲಿ ಹೆದರ್ಕೊಂಡು ಬದುಕುವಂಥ, ಇವತ್ತು ಮೊನ್ನೆ ಆ ಕಾವಡಿ ಯಾತ್ರ ನಡೀತಾ ಇದೆಯಲ್ಲ, ಅಲ್ಲಿ ಯಾರೋ ಒಂದು ಹೆಣ್ಮಗುನ ರೇಗಿಸಿದ್ದಾರೆ ಇವರುಗಳು. ಆ ಹುಡುಗಿ ತಪ್ಪಿಸ್ಕೊಂಡು ಹೋಗಿದ್ದಾಳೆ, ಅಲ್ಲಿ ಅಟ್ಟಿಸ್ಕೊಂಡು ಹೋಗಿ ಮನೆ ತನಕ ಹೋಗಿ ಅವನ್ನ ಎಲ್ಲೆಲ್ಲೋ ಅಟ್ಟಾಡಿಸಿ ಆ ಹುಡುಗಿನ, ಕೊನೆಗೆ ಆ ಹುಡುಗಿ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆ ಹುಡುಗಿ ಅಪ್ಪನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ ಪೊಲೀಸು. ಸೊ ವ್ಯವಸ್ಥೆನೂ ಅವ್ರಗಳ ಜೊತೆ ಸೇರಿಬಿಟ್ಟಿದೆ. ಸೊ ಈ ಥರದ್ದೆಲ್ಲ ಈ ಥರದ್ದೆಲ್ಲ ಏಕೆ ಯಾಕೆ ನಡೀತಾ ಇದೆ ಅಂದರೆ ಪೊಲಿಟಿಕಲ್ ಲೀಡರ್ಶಿಪ್ ಅದನ್ನೇ ಮಾಡ್ತಾ ಇದೆ. ಇವರು ಎಲೆಕ್ಷನಲ್ಲೂ ಓಟ್ಗೋಸ್ಕರ ನಿಂತ್ಕೊಂಡು ಮುಸಲ್ಮಾನರು ಘುಸ್ಪೇಟಿಯಾಗಳು ಅಂತ ಹೇಳ್ತಾರೆ, ಹೆಚ್ಚಿಗೆ ಮಕ್ಕಳು ಸಿಗೋರಿಗೆ ಇವರು ಕಾಂಗ್ರೆಸ್ನವ್ರು ಬಂದರೆ ಎಲ್ಲ ನಿಮ್ಮ ಆಸ್ತಿ ನಿಮ್ಮ ಮಂಗಳಸೂತ್ರ ಕಿತ್ಕೊಂಡು ಕೊಟ್ಬಿಡ್ತಾರೆ ಅಂತ ಹೇಳ್ತಾರೆ. ಮುಸ್ಲಿಮರ ವಿರುದ್ಧ ದ್ವೇಷನ ಓಪನ್ ಆಗಿ ಒಬ್ಬ ಅಷ್ಟೊಂದು ಸಂವಿಧಾನಿಕ ಪದವಿಯಲ್ಲಿ ಕೂತಿರುವಂಥ ಒಬ್ಬ ಮನುಷ್ಯ, ಅದು ದೇಶದ ಪರಮೋಚ್ಚ ಸಂವಿಧಾನ ಸಂವಿಧಾನಿಕ ಪದವಿಯಲ್ಲಿ ಕೂತಿರುವಂಥ ಮನುಷ್ಯ ಮಾತಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಆ ಪರಿ ಆ ಪದವಿಗೆ ಆ ಮನುಷ್ಯ ಅಯೋಗ್ಯ ಅಂತ. ಸೊ ಆ್ಯಕ್ಚುಲಾಗಿ ಇದೊಂದು it's India is a secular state. ಎಲ್ಲರೂ ಒಟ್ಟಿಗೆ ಬದುಕಬೇಕು, ಬದುಕಲೇಬೇಕು. ಯಾರು ಇನ್ನೂ ಎಲ್ಲೂ ಕಳ್ಸೋಕ್ಕಾಗಲ್ಲ, ಯಾರನ್ನೂ ಕೊಂದು ಬಿಡೋಕ್ಕಲ್ಲ. ಈಗ ಮುಸಲ್ಮಾನರನ್ನೆಲ್ಲ ಕೊಂದು ಬಿಡೋಕ್ಕಾಗತ್ತೆ ಅವರು? ಇಲ್ಲ. ಕ್ರಿಶ್ಚಿಯನ್ರನ್ನೆಲ್ಲ ಕೊಂದು ಬಿಡೋಕ್ಕಾಗತ್ತಾ? ಇಲ್ಲ. ಅವ್ರ ಜೊತೆ ಬದುಕಬೇಕು, ಸಮಾನವಾಗಿ ಬದುಕೋಣ, ಖುಷಿಯಿಂದ ಬದುಕೋಣ, ಪ್ರೀತಿಯಿಂದ ಬದುಕೋಣ, ಆವಾಗಲೇ ಅಭಿವೃದ್ಧಿ ಸಾಧ್ಯ. ಈ ಥರ ಹೊಡೆದಾಡ್ತಾ ಇರ್ತಾರೆ. ಮೊನ್ನೆ ಬೆಳಗಾವಿ ಬೆಳಗಾವಿಯಲ್ಲಿ ಮಕ್ಕಳ ಟ್ಯಾಂಕಿಗೆ, ನೀರಿನ ಟ್ಯಾಂಕಿಗೆ ವಿಷ ಹಾಕಿದ್ರಲ್ಲ, ಇದನ್ನೇ ಮಾಡ್ತಾರೆ. ಇದು ನಮ್ಮ ಮನೆಗಳ ತನಕ ಬರ್ತಾ ಇದೆ ನೋಡಿ, ಕರ್ನಾಟಕಕ್ಕೆ ಬಂತು ಆಗಲೇ ಅದು. ಸೊ ನಮಗಾಗಲಿಲ್ಲ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೂ ಆಗಲ್ಲ. ಸೊ ನಾನು ಓಕೆ, ನನಗದ್ರಲ್ಲಿ ನಂಬಿಕೆ ಇಲ್ಲ ದ್ವೇಷದಲ್ಲಿ, ನಾನು ಸುಮ್ಮನೆ ಇರ್ತೀನಿ ಅಂತ ಕೂತ್ಕೊಳ್ಳಲ್ಲ. ದನಿ ಎತ್ತಲಿಲ್ಲ ಅಂದರೆ ಇದು ಜಾಸ್ತಿ ಆಗ್ತಾನೆ ಹೋಗುತ್ತೆ, ಜಾಸ್ತಿ ಆಗ್ತಾ ಇದೆ, ಕಣ್ಣೆದುರು ಕಾಣಿಸ್ತಾ ಇದೆ ಈಗ. ಸೊ ಮಕ್ಕಳ ನೀ ಕುಡಿಯೋ ನೀರಿನ ಟ್ಯಾಂಕಿಗೆ ವಿಷ ಹಾಕ್ತಾರೆ, ಒಬ್ಬ ಮುಸ್ಲಿಮನಿಗೆ ಕೆಟ್ಟ ಹೆಸರು ಬರಲಿ ಅಂತ ಅಂತ ಅಂತಂದರೆ ಯಾರು ಶುರು ಮಾಡಿದ್ದು, ಯಾರ ಬೆನಿಫಿಟ್ಗೋಸ್ಕರ ಶುರು ಮಾಡಿದ್ದು? ಸೊ
ಸರ್, ಅಂದರೆ ನಿಮ್ಮ ಅಭಿಪ್ರಾಯ ವಯಸ್ಸು ವರ್ಷ ಕೂಡ ಇರುತ್ತಲ್ವ ಸರ್? ಅಂದರೆ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಹೇಗೇನು ಮುಸ್ಲಿಂ ಅಂದರೆ ಆ ಟೆರರಿಸ್ಟ್ಗಳು ಇದು ಮಾಡಿದ್ರು, ಅದಕ್ಕೆ ಕೂಡ ಹಾಂ.
ಟೆರರಿಸ್ಟ್ಗಳು ಮಾಡಿ ಈಗ ಟೆರರಿಸ್ಟ್ಗಳನ್ನ ಮುಸ್ಲಿಮ್ಗಳೆಲ್ಲ ಟೆರರಿಸ್ಟ್ಗಳಲ್ಲ. ಈಗ ಬೆಳಗಾವಿಲಿ ವಿಷ ಹಾಕಿದ್ರು, ಹಿಂದೂಗಳೆಲ್ಲ ವಿಷ ಹಾಕೋರೇನಾ? ಇಲ್ವಲ್ಲ. ಹಾಗೆ ಟೆರರಿಸ್ಟ್ಗಳು ಮುಸ್ಲಿಮ್ಗಳೆಲ್ಲ ಟೆರರಿಸ್ಟ್ಗಳಲ್ಲ. ಪಾಕಿಸ್ತಾನದ ಅದು ಪಾಕಿಸ್ತಾನಲ್ಲಿ ಉದ್ದೇಶನೇ ಅದಾಗಿತ್ತು, ಇಲ್ಲಿ ಧಾರ್ಮಿಕ ಇದನ್ನು ದ್ವೇಷ ಹುಟ್ಟಿಸ್ಬೇಕು ಅಂತಲೇ ಉದ್ದೇಶ. ಅದಕ್ಕೇನೆ ಹಿಂದೂ ಅನ್ನೋದು ಬೇಕು ಬೇಕು ಅಂತ ಕೇಳಿ ಮಾಡಿದ್ರು. ಆದರೆ ಇಲ್ಲಿ ಇವರ ಬಿ ಜೆ ಪಿ ಮಾಡಿದ್ದೇನೋ ಅಥವಾ ಪಕ್ಷ ಪಕ್ಷ ಅವರ I T C ಎಲ್ಲ ಸೇರ್ಕೊಂಡು ಮಾಡಿದ್ದೇನೋ, ಫಸ್ಟೇ ಒಂದು ಪೋಸ್ಟರ್ ಹಾಕಿದ್ರು, ಧರ್ಮ ಪೂಜಾ ಜಾತ್ ನಹಿ ಅಂತ. ಅಲ್ಲೂ ಪೊಲಿಟಿಕಲ್ ಇದು, ಜನ ಸತ್ತಿದ್ದಕ್ಕೆ ಅವ್ರಿಗೆ ಮುಖ್ಯ ಇಲ್ಲ, ದುಃಖ ದುಃಖ ಏನಿಲ್ಲ, ಪೊಲಿಟಿಕಲ್ ಆ್ಯಂಗಲ್ ಹುಡುಕಿದ್ರು ಅದನ್ನ. ಸೊ ಈ ರಾಜಕೀಯ ಪಕ್ಷಗಳು ಅಥವಾ ಅಧಿಕಾರದಲ್ಲಿರೋರು ಜನಗಳನ್ನು ಒಡೆಯೋದಿದೆಯಲ್ಲ, ಅದಕ್ಕಿಂತ ಕೆಟ್ಟ ಕೆಲಸ ಬೇರೆ ಯಾವುದಿಲ್ಲ. ಒಂದು ಮನೆ ಅಂತ ಇಟ್ಕೊಂಡ್ರೆ ಮನೆಯಲ್ಲಿರೋರು ಮನೆಯ ಸದಸ್ಯರು, ಒಂದು ದೇಶ ಒಂದು ಪ್ರಪಂಚ ಅಂದರೆ ಎಲ್ಲರೂ ಮನೆಯ ಸದಸ್ಯರೇನೆ. ಸೊ ಎಲ್ಲರೂ ಮನುಷ್ಯರೇನೆ, ಎಲ್ಲ ಒಟ್ಟಿಗೆ ಇರಬೇಕು, ಎಲ್ಲರೂ ಖುಷಿ ಖುಷಿಯಾಗಿರಬೇಕು. ಖುಷಿಗಿಂತ ಏನಿದೆ, ಎಲ್ಲರೂ ಖುಷಿಯಾಗಿರೋಕೆ ತಾನೇ ಬದುಕ್ತಾ ಇರ್ತೀವಿ, ಎಷ್ಟೊಂದು ಹೋರಾಡ್ತೀವಿ.
ಸೊ ಒಟ್ಟಿಗೆ ಇದ್ದರಷ್ಟೇ ಖುಷಿ, ಹೊಡೆದಾಡ್ತಾ ಇದ್ರೆ ಎಲ್ಲಿ ಖುಷಿ ಇರುತ್ತೆ? ಸೊ ಅಂಥ ಮನೆಯಲ್ಲಿ ಹುಳಿ ಹಿಂಡಿ, ವಿಷ ಹಿಂಡಿ, ದ್ವೇಷ ಹುಟ್ಟಾಕ್ಸ್ತಾರೆ ಅಂದರೆ ಅವ್ರು ಮನೆ ಹಾಳ್ರು ಅಂತ. ಮೊದಲಿಂದನೂ ಇವ್ರನ್ನ ಅದೇ ಹೇಳೋದು, ಮನೆ ಹಾಳ್ರು ಇವರೆಲ್ಲ ಅಂತ. ಅದರಲ್ಲಿ ಪ್ರಧಾನಿ ಏನು ಹೊರತಲ್ಲ. <laughs>
ಸರಿ sir, thank you so much. ಒಳ್ಳೇದಾಗಲಿ ನಿಮ್ಮೆಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೆ.
Thank you so much.
S S So ಸ್ನೇಹಿತರೆ, ಇದಾಗಿತ್ತು ಕಿಶೋರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.